ಶತಮಾನಗಳಿಂದ ನೆಲೆಗುದಿಗೆ ಬಿದ್ದಿದ್ದ ರಸ್ತೆಗಳಿಗೆ ಒಂದು ಕೋಟಿ ಮೂವತ್ತೊಂದು ಲಕ್ಷ ಮೊತ್ತದ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಭೂಮಿ ಪೂಜೆ. ಪಾಂಡವಪುರ ತಾಲೂಕು ಅರಳಕುಪ್ಪೆ ಹಾಗೂ ಬನ್ನಂಗಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು ಒಂದು ಕೋಟಿ ಮೂವತ್ತೊಂದು ಲಕ್ಷ ಮೊತ್ತ ವೆಚ್ಚದ ವಿವಿಧ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳ ಭೂಮಿ ಪೂಜೆಯನ್ನು ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಅವರು ನೆರವೇರಿಸಿದರು. ಈ ಕಾಮಗಾರಿಗಳ ಮೂಲಕ ಗ್ರಾಮೀಣ ಪ್ರದೇಶಗಳಲ್ಲಿ ಮೂಲ ಸೌಕರ್ಯ ಸುಧಾರಣೆಗೊಳ್ಳಲಿದ್ದು, ಸಾರ್ವಜನಿಕರ ಸಂಚಾರಕ್ಕೆ ಅನುಕೂಲವಾಗಲಿದೆ ಎಂದು ಶಾಸಕರು ತಿಳಿಸಿದರು.
ಬನ್ನಿ. ಓಂ ಶ್ರೀ ಗಣಾಧಿಪತಿಭ್ಯೋ ನಮಃ. ಓಂ ಶ್ರೀ ಮಹಾಲಕ್ಷ್ಮಿ ಇಷ್ಟಾರ್ಥ ಸಿದ್ಧಿ ಅಷ್ಟೈಶ್ವರ್ಯಂ ಇಷ್ಟಾರ್ಥ ಸಿದ್ಧಿ ಇಷ್ಟಾರ್ಥ ಸಿದ್ಧಿ ಅವೈತವ ಸ್ಥಾಪಿತಾವ ವಿಧಿ ಭಾವಿನಿ ಭವ. ಅಲರ್ಸ್ಲೆ ಅಲರ್ಸ್ಲೆ ಹಾಗೆ ಆ ಮನೋಜಹಂ ಮಾರುತಾ ತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾವರಿಷ್ಠಂ ವಾತಾತ್ಮಜಂ ವಾನರತಾಮುಖ್ಯಂ ಶ್ರೀರಾಮದೂತಂ ಸಿಟ್ಟಿರ್ಲಿ ಶ್ರೀರಾಮದೂತಂ ಶರಣಂ ಶರಣಂ ಪ್ರಪದ್ಯೆ.
ಇದೇ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯನವರು, ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿ ಕೆಆರ್ಐಡಿಎಲ್ ನಿರ್ಮಾಣ ಸಂಸ್ಥೆಯ ಮೂಲಕ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಗ್ರಾಮಗಳಲ್ಲಿ ರಸ್ತೆ ಹಾಗೂ ಚರಂಡಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದ್ದು, ಬನ್ನಂಗಾಡಿ ಗ್ರಾಮದಲ್ಲಿ ನಲವತ್ತೊಂಬತ್ತು ಲಕ್ಷ, ಅಂತನಹಳ್ಳಿ ಗ್ರಾಮದಲ್ಲಿ ಮೂವತ್ನಾಲ್ಕು ಲಕ್ಷ, ಅರಳಕುಪ್ಪೆ ಗ್ರಾಮದಲ್ಲಿ ನಲವತ್ತೆಂಟು ಲಕ್ಷ, ಒಟ್ಟಾರೆ ಒಂದು ಕೋಟಿ ಮೂವತ್ತೊಂದು ಲಕ್ಷ ಮೊತ್ತದ ಅಭಿವೃದ್ಧಿ ಕಾಮಗಾರಿಗಳು ಕೈಗೆತ್ತಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ಇವತ್ತು ಮೂರು ಊರಲ್ಲಿ ಪೂಜೆ ಪೂಜೆ ಮಾಡಿದ್ದೀವಿ. ಅರಳಕುಪ್ಪೆ, ಅಂತನಹಳ್ಳಿ ಮತ್ತು ಬನ್ನಂಗಾಡಿಯಲ್ಲಿ. ಇದು K R D L L ಸಂಸ್ಥೆಯಿಂದ ಮಾಡ್ತಿರೋಂಥ ಕೆಲಸ, ರಸ್ತೆ ಮತ್ತು ಚರಂಡಿ ಕೆಲಸನ ಶುರು ಮಾಡಿದ್ವಿ. ಊರ ಒಳಗಡೆ ಊರೊಳಗಡೆ ರಸ್ತೆ ಕಾಮ ರಸ್ತೆಗಳು ಕೆಟ್ಟೋಗಿದ್ವು. ಅದ್ರ ಬಗ್ಗೆ ಗಮನ ಹರಿಸಿ ಊರವರೆಲ್ಲ ಕೇಳಿ ಕೇಳಿದರು. ಇದು ಟೋಟಲ್ ಮೂರು ಊರುಗಳಿಂದ ಸೇರಿ ಒಂದು ಕೋಟಿ ಮೂವತ್ತ ಒಂದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೆಲಸ ಮಾಡ್ತಿದ್ವಿ. ಬನ್ನಂಗಾಡಿಲಿ ನಲವತ್ತೈದು, ನಲವತ್ತೊಂಬತ್ತು, ಮೂವತ್ತ ಅಂತನಹಳ್ಳಿದು ಮೂವತ್ತ್ನಾಲ್ಕು, ಅದು ಬಿಟ್ಟರೆ ಅರಳಕುಪ್ಪೆದು ನಲವತ್ತೆಂಟು ನಲವತ್ತೈದು ಲಕ್ಷಗಳಲ್ಲಿ ಕೆಲಸನ ಊರೊಳಗಡೆ ರಸ್ತೆ ಕೆಲಸ ಮಾಡೋದು ಶುರು ಮಾಡಿದ್ವಿ.
ಕೆ ಆರ್ ಡಿ ಎಲ್ ಇಂದ ಬಂದಿರುವಂಥದ್ದು. ಆ, ವಿಶೇಷ ಅನುದಾನ ಕೊಟ್ಟಿದ್ರು ಸರ್ ಮುಖ್ಯಮಂತ್ರಿ, ಅದರಲ್ಲಿ ಮಾಡಿಸಿ.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಂಜುನಾಥ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪುಟ್ಟಪ್ಪ, ಗಿರಿಯಾರಳ್ಳಿ ಶ್ರೀಮೂರ್ತಿ, ಕುರುಬರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಸಿಕೆ ರೇವಣ್ಣ, ತಮ್ಮೇಗೌಡ, ಶಂಕರೇಗೌಡ, ರಮೇಶ, ಮನೋಹರ, ಸಿದ್ದಪ್ಪ, ಜಗದೀಶ್, ನಾಗರಾಜ್, ಬಿಜೆ ಸ್ವಾಮಿಗೌಡ, ರವಿಕುಮಾರ್, ಪಿಡಿಒ ಲಕ್ಷ್ಮೇಗೌಡ, ಸಚ್ಚಿದಾನಂದ, ಪೂರ್ಣಿಮಾ, ವೆಂಕಟೇಶ್, ಸಬರಿ ಗ್ರೂಪ್ಸ್, ಪಂದಳ ಗ್ರೂಪ್ ಯುವಕರು, ಪಂಚಾಯಿತಿ ಸದಸ್ಯರು, ಸ್ಥಳೀಯ ಮುಖಂಡರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮನೋಜವಂ ಮಾರುತಾತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಕ್ತಿ ಇರಲಿ. ಶ್ರೀರಾಮದೂತಂ ಶರಣಂ ಶರಣಂ ಪ್ರಪದ್ಯೆ.